Hi ಎಲ್ರಿಗೂ, welcome back to our YouTube channel.
ಈ ವಿಡಿಯೋದಲ್ಲಿ ಟೋಟಲ್ 4 ದಿನದ ವಿಡಿಯೋ ಇತ್ತು. ಒಂದು ನಮ್ಮ ಹೊಸ ಮನೆ ವಿಡಿಯೋ, ಇನ್ನೊಂದು ಪಾರ್ಕ್ಗೆ ಹೋಗಿದ್ವಿ ಆ ವಿಡಿಯೋ, ಮೂರನೇದು ನಾನು ಅತ್ತೆ Meghana ಮೂರೇ ಜನ ಮೂವಿಗೆ ಹೋಗಿದ್ವಿ ಆ ವಿಡಿಯೋ, ಇನ್ನೊಂದು ನಾವು ಹೊರಗೆ ಹೊರಟಿದ್ವಿ ಆ ವಿಡಿಯೋ. ನಿಮ್ಮೆಲ್ಲರ ಹತ್ರನೂ ಒಂದು ವಿಷಯ ಹೇಳಕು, ನಾವು ಅಮೇರಿಕಾದಲ್ಲಿ ಮನೆ ತಕಂತು ಆ ಮನೆ ನಾವೀಗ ಇರೋ ಟೆಂಪಲ್ ಕ್ವಾರ್ಟರ್ಸಿಂದ 20 ಮೈಲಿ ಅಂದರೆ 32 ಕಿಲೋಮೀಟರ್ ದೂರದಲ್ಲಿ ಇದೆ. ಅಮೇರಿಕಾದಲ್ಲೂ ಜಾಗ ತಕೊಂಡು ಮನೆ ಕಟ್ಟೋದು ತುಂಬ ಕಮ್ಮಿ, ಕಟ್ಟದ ಮನೆ ತಕೊಂಬದೆ ಜಾಸ್ತಿ. ಹಾಗಾಗಿ ಅದಕ್ಕೆ ರಿನೋವೇಷನ್ ಮಾಡೋಕಿರತ್ತೋ, ನಮಗೆಂತ ಬೇಡ ಅದನ್ನೆಲ್ಲ ಚೇಂಜ್ ಮಾಡಿಸ್ಕೊಂಡ್ಲಕ್ಕ ನಾವು ತುಂಬ ರಿನೋವೇಷನ್ ವರ್ಕ್ ಇದ್ದಿತ್ತು. ಆ ವರ್ಕ್ ಹೆಂಗೆ ಮಾಡ್ತಿದ್ರು ಅಂತ ಹೇಳಿ ಕಾಂಬುಕ್ ಬಂದಿತ್ತು. ಇದು ನಮ್ಮದು ಹೊಸ ಮನೆದು ಫ್ರಂಟ್ ಯಾರ್ಡು. ನಿಮಗೆ ಆ ಮನೆಗೆ ಹೋದ್ಮೇಲೆ ಹೆಂಗಿತ್ತು ಏನಿತ್ತಂತೆಲ್ಲ ತೋರಿಸ್ದೆ. ಇಲ್ಲಿ ನಾವು ಜೀಪಿದು ಟಾಪ್ ತೆಗ್ದಿತ್ತು, ಅದು ಹೆಂಗೆ ಕಾಣಿಸ್ತಿತ್ತು ಅಂತೇಳಿ ತೋರಿಸ್ತಾ ಇದ್ದೆ. ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕಡೆದು ಟಾಪ್ ತೆಗಿಯೋಕಾತ್ತು, ನಾವು ಎದ್ರಿಂದ ಮಾತ್ರ ತೆಗ್ದಿತ್ತು. ಸಿಕ್ಕಾಪಟ್ಟೆ ಗಾಳಿ ಸೌಂಡ್ ಕೇಳಿಸುತ್ತೆ ನೋಡಿ. ನಮ್ಮ ಹೊಸ ಮನೆಯಿಂದ Meghana ಕೆಲಸದ ಹತ್ರ ಹೋಗಿ ಅವಳನ್ನ ಕರ್ಕೊಂಡು ಮನೆಗೆ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ಅತ್ತೆ ನೋಡಿ ಹಿಂಗೆ ಸುಮ್ಮನೆ ವೀಡಿಯೋ ಮಾಡಿದ್ದಾರೆ, ಅದನ್ನು ಹಾಕಿದ್ದೀನಿ ಇದಕ್ಕೆ.
ಹಾಯ್, ನಾವಿಲ್ಲೇ ಮನೆ ಹತ್ರ ಹಾಪ್ಕಿಂಟನ್ ಅಂತ ಹೇಳಿ ಅಲ್ಲೊಂದು ಪಾರ್ಕಿಗೆ ಬಂದಿದ್ದೀವಿ. ಪಾರ್ಕ್ ಅಂದರೆ ತುಂಬ ಸ್ಪೆಷಲ್ ಆಗಿ ಊರ್ ಥರ ಗೇಮ್, ಜಸ್ಟ್ ಹಾಡಿ ಹಾಡಿ ಕಾಡು, ಈಚೆಗೆ ಹೊಳೆ ಇದೆ. ನಾವು ಜೀಪ್ನ ಅಲ್ಲಿ ಪಾರ್ಕ್ ಮಾಡಿ ಅಲ್ಲೊಂದು ಕಾಣಿಸ್ತಿದೆಯಲ್ಲ ಅದಕ್ಕೆ ಹೋಗಿ ನಿಂತ್ಕೊಳ್ಳೋಣ, ಹೆಂಗೆ ಕಾಣಿಸುತ್ತೆ ಅಂತ. ಅತ್ತೆ ಮಾವ ಇವರು ಎಲ್ಲ ಹೋಗ್ತಿದ್ದಾರೆ ಮುಂದೆ. ಇದು ಅವಳದು ಡ್ರೆಸ್ಸು, ನಿಂತ್ಕೊಳ್ಳಿ ಅಲ್ಲೇ. ಓಕೆ, ತೋರಿಸಿಯಾ?
Okay, her photographer. Okay, ಚೆನ್ನಾಗಿದೆ ನೋಡಿ ನಡೆಯೋ ಜಾಗ.
ಕಾಡು ತೋರಿಸ್ತೀನಿ.
ಫುಲ್ ಒಂಥರ ಹಾಡಿ.
ನಮ್ಮದು ಊರಲ್ಲಿರೋ ಮನೆ ಹತ್ರನೂ ಹೀಗೆ ಫುಲ್ ಕಾಡಿರುತ್ತೆ, ಆದರೂ ಅದ್ರಕ್ಕಿಂತನೂ ಇದು ಇನ್ನೂ ಡೆನ್ಸ್ ಆಗಿದೆ.
ಫುಲ್ ಗ್ರೀನರಿ ಇದೆ, ಒಂಥರ ನೋಡೋಕ್ಕೆ ಚೆಂದ. ಆಮೇಲೆ ವಿಂಟರ್ ಟೈಮಲ್ಲಿ ಸ್ನೋ ಬಿದ್ದಾಗ ಫುಲ್ಲು ವೈಟ್ ವೈಟ್ ಇರುತ್ತಲ್ಲ, ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ. ಫೋಟೋಸ್ ಎಲ್ಲ ಸಖತ್ತಾಗಿ ಬರುತ್ತೆ.
ರೋಡ್ ತೋರಿಸು.
ಅದೇ ರೋಡಲ್ಲಿ ನಾವು ಬಂದಿದ್ದು.
ಚೂರು ಈಚೆ ಬಂದು ಜೀಪ್
ಇಲ್ಲಿ ನಮ್ಮ ಜೀಪ್ ಇದೆ ನೋಡಿ.
Nice. Okay, ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ ಹೆಂಗಿದೆ ಅಂತ.
ಫುಲ್ ಗ್ರೀನ್ ಗ್ರೀನ್ ಆಗಿ ತುಂಬ ಚಂದ ಇತ್ತು. ಕಂಡ್ರೆ ಫುಲ್ ರಿಫ್ರೆಶಿಂಗ್ ಆಯ್ತು. ಆದರೆ ಎಂತ ಅಂದರೆ ಅದು ಇಪ್ಪುದು ಇನ್ನೊಂದು 2 ತಿಂಗಳಷ್ಟೇ. ಆಮೇಲೆ ಫಾಲ್ ಸೀಸನ್ ಶುರು ಆಯ್ತು, ಅಷ್ಟು ಗಿಡದ ಎಲೆ ಉದುರಿ ಹೋಗಿರುತ್ತೆ. ಆಮೇಲೆ ಮತ್ತು ವಿಂಟರಲ್ಲೂ ಸ್ನೋ ಆಗಿ ಇಡೀ ಈಗ ಹೆಂಗೆ ಗ್ರೀನ್ ಗ್ರೀನ್ ಕಾಣ್ತಿತ್ತೋ ಆಗ್ಲಿಕ್ಕೆ ಫುಲ್ ವೈಟ್ ಕಾಣತ್ತಂಬ್ರು.
ಸೊ ವಾಕ್ ಮಾಡ್ತಿದ್ವಿ. ಓ, ಡೆಡ್ ಎಂಡ್ ಅನಿಸುತ್ತೆ. ಹೊಯ್ಲಕ್ಕ ಇನ್ನು. Man made water falls. Yeah, ಎಲ್ಲ ಸರಿ, ನೀರು ಮಾತ್ರ ಚೆನ್ನಾಗಿಲ್ಲ. ವೇರ್? ವಾ, ತುಂಬ ಚೆನ್ನಾಗಿದೆ.
ಇಲ್ಲಿ ಕಾಂಬುಕ್ಕೆ ತುಂಬ ಲೈಕ್ ಇತ್ತು, ಫುಲ್ಲು ಗ್ರೀನರಿ ಮಧ್ಯ ನೀರು ಬಪ್ಪುದು. ಆದರೆ ನೀರು ಮಾತ್ರ ಕ್ಲೀನ್ ಇಲ್ಲ. ಇಲ್ಲಿ ಸುಮಾರು ಕಡೆ ಕಂಡಿತ್ತಲ್ಲ, ಒಂದು 2 ಕಡೆ ಮಾತ್ರ ನಂಗೆ ಕಂಡ ಪ್ರಕಾರ ಕ್ಲೀನ್ ನೀರು, ಮತ್ತೆಲ್ಲ ಕಡೆ ಒಂಥರ ನಿಂತಿರೋ ನೀರು ಥರ, ಅಷ್ಟು ಕ್ಲೀನ್ ಇಲ್ಲ. ನಾವು ಶುರುಗೆ ತೋರಿಸ್ತಲ್ಲ, ಒಂದು ನಿತ್ಕಂಬ ಜಾಗ ಇತ್ತು, ಅಲ್ಲಿಗೆ ಹೋಗ್ಬೋದು ಅಂತ ಹೇಳಿ ಅಲ್ಲಿಗೆ ಬಂದು ನಿಂತಿತ್ತೀಗ ಇಲ್ಲಿ ಫೋಟೋ ತೆಗ್ಸ್ಕೊಂಬ ಅಂತ ಹೇಳಿ. ಫಸ್ಟು ಇವ್ರು ಇಲ್ಲಿಂದನೇ ಫೋಟೋ ಎಲ್ಲ ತೆಗೆದ್ರು. ಆಮೇಲೆ ಆಚೆಯಿಂದ ತೆಗೆದ್ರೆ ಇನ್ನೂ ಚೆಂದ ಕಾಣುತ್ತಂತ ಹೇಳಿ ಅಲ್ಲೆಲ್ಲ ಹೋಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ರು. ನಾ ಸುಮ್ಮನೆ ಕ್ಯಾಮರಾ ಹಾಯ್ಕೊಂಡದ್ದಾಯ್ತಾ, ನಂಗೆ ಫೋಟೋ ತೆಗಿತೆ, ಆದರೂ ಅಷ್ಟೆಲ್ಲ ಲೈಕ್ ಬತ್ತಿಲ್ಲ. ಅವರು ತುಂಬ ಚೆಂದ ಫೋಟೋ ತೆಗೀತ್ರು. ಅದಕ್ಕೆ ಫೋಟೋಗಂತಲೇ, ಫೋಟೋ ಮತ್ತು ವೀಡಿಯೋಗ್ರಫಿಗಂತಲೇ ಕ್ಯಾಮ್ರಾ, ಡ್ರೋನು ಮತ್ತು ಈಗ ಇನ್ಸ್ಟಾ 360ನೂ ತೊಗೊಂಡಿದ್ರು. ಆ ಇನ್ಸ್ಟಾ 360ನ ಇಟ್ಕೊಂಡು ಒಂದೆರಡು ಸತಿ ಹಿಂದೆ ಮುಂದೆ ಎಲ್ಲ ಓಡಿದ್ರು. ಅದು ಹೆಂಗೆ ರಿಸಲ್ಟ್ ಬಂದಿತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಆದರೆ ಆ ವಿಡಿಯೋನ ಶಾರ್ಟ್ಸಲ್ಲಿ ಹಾಕ್ತೆ ಹೆಂಗಾಯ್ತು ಅಂತ ಹೇಳಿ. ಆಮೇಲೆ ನಮಗೆ ವೀಡಿಯೋ ಫಸ್ಟ್ ಒಂದೆರಡು ವೀಡಿಯೋ ಕಂಡವರು ಸುಮಾರು ಜನ ನನ್ನ ಫ್ರೆಂಡ್ಸ್, ಫ್ಯಾಮಿಲಿಯವರೆಲ್ಲ, ಆದಷ್ಟು ಕುಂದಾಪುರ ಕನ್ನಡದಲ್ಲೇ ವೀಡಿಯೋ ಮಾಡಿ ಹಾಕು, ನಮ್ಮ ಭಾಷೆ ಅಲ್ಲ ಎಂತಕ್ಕಂಥೇಳಿ. ನಾವು ಬೇರೆಯವ್ರಿಗೆ ಅರ್ಥ ಆಗಲಿ ಅಂಥೇಳಿ ಬೆಂಗಳೂರು ಕನ್ನಡ ಮಾತಾಡ್ತಿದ್ದಿತ್ತು. ನಿಮ್ಮ ಒಪಿನಿಯನ್ ಎಂತ ಅಂತ ಹೇಳಿ, ನಾವು ಹೀಗೆ ಕುಂದಾಪುರ ಕನ್ನಡದಲ್ಲೇ ಮುಂದುವರ್ಸ್ಲಕ್ಕ ಅಥವಾ ಮಾಮೂಲಿ ಬೆಂಗಳೂರು ಕನ್ನಡನೇ ಬೇಕಾ ಅಂತ.
This is our personal photographer.
Photo ತೆಗಿ.
Yeah, he's going.
And go, smile.
Okay.
ಆಯ್ತಾ? ತೋರ್ಸು.
ನಾವು ಈಚೆ ಸೈಡ್ ಇದ್ದೀವಿ, ಅವ್ರು ಅಲ್ಲೋಗಿ ಫೋಟೋ ತೆಗಿತಿದ್ದಾರೆ. ಓಕೆ, there is ನಮ್ಮ ಮೇಡಮ್ ಅವ್ರದ್ದು ಫೋಟೋ ತೆಗಿತಿದ್ದಾರೆ ಅವರಲ್ಲಿ. ಗೊತ್ತಿಲ್ಲ ರಿಸಲ್ಟ್ ಹೆಂಗಿರುತ್ತೆ ಅಂತ. ಹಿಂಗೆ ಹಿಂಗೆ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇರ್ತಾರೆ ಅವಾಗವಾಗ.
ಇದ್ರ ಹೆಸರು ಗೋಲ್ಡನ್ ಪಾಂಡ್ ಅಂತ ಹೇಳಿ ಹಾಪ್ಕಿಂಟನ್ನಲ್ಲಿರೋದು. ಇದ್ರ ಸುತ್ತಲೂ ವಾಕ್ವೇ ಇತ್ತು. ವಾಕ್ ಮಾಡೋಕ್ಕೆ ಸುಮಾರು ಜನ ಬರ್ತಾ ಇರ್ತಾರೆ. ಕಾಣಿ ನೀರಷ್ಟು ಕ್ಲಿಯರ್ ಆಗಿಲ್ಲ, ಒಂಥರ ಪಾಚಿ ಕಟ್ಟೋದು ನೀರು ಥರ ಇತ್ತು. ಇವಾಗ ನಂದು ನನ್ನ ಯಜಮಾನ್ರದ್ದು ಫೋಟೋ ತೆಗಿಯೋದು ಅಂತ ಇವಳು ಹೋಗಿದ್ದಾಳೆ ಆಚೆಗೆ. ನಮ್ಮ ಫೋಟೋ ತೆಗೆಸ್ಕೊಂಡು ಮನೆಗೆ ಹೊರಟ್ವಿ. ಆ ದಿನ ತುಂಬ ಚೆನ್ನಾಗಿತ್ತು, ಫುಲ್ ಗ್ರೀನರಿ ಮಧ್ಯೆ ಖುಷಿ ಆಯಿತು.
ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಈಗ 10 ಗಂಟೆ ಆಗ್ತಾ ಬಂತು. ನಾನು, ಅಮ್ಮ, ಅತ್ತಿಗೆ ಲೀಲೋ ಅಂಡ್ ಸ್ಟಿಚ್ ಆ್ಯನಿಮೇಷನ್ ಮೂವಿಗೆ ಹೋಗ್ತಿದ್ದೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಪ್ಪ ಮತ್ತು ಅಣ್ಣ ಬರಲ್ಲ ಅಂತೆ. So girls night out. Okay, will see you there.
ನಾವು ಹೋದ್ದು ರಾತ್ರಿ 10 ಗಂಟೆ ಶೋಗೆ. ಲೀಲೋ ಆ್ಯಂಡ್ ಸ್ಟಿಚ್ ಅಂತೇಳಿ ಅನಿಮೇಷನ್ ಮೂವಿ ಇದ್ದುದನ್ನು ಈಗ ಲೈವ್ ಆ್ಯಕ್ಷನ್ ಮಾಡಿದರು. ಅದನ್ನು ಕಾಂಬಕ್ಕೆ ಹೋದ್ ನಾವು. ಮಾವ ಮತ್ತು ಇವರಿಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ, ಮತ್ತು ನಾವು ಫೋರ್ಸು ಮಾಡಲಿಲ್ಲ. ಆಮೇಲೆ ನಾನು ಫಸ್ಟ್ ಟೈಮು ಅಮೇರಿಕಾದಲ್ಲೂ ಟಾಕೀಸಿಗೆ ಬತ್ತಿಪ್ಪುದು. ಇದು ಆಲ್ರೆಡಿ ಲಾಸ್ಟ್ ಶೋ ಆಯಿಪ್ಪುದ್ರಿಂದ ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಂಡಿದ್ರು. ಮತ್ತು ಕೆಲವು ಸ್ಕ್ರೀನು ಎಲ್ಲ ಕ್ಲೋಸ್ ಆಯಿದಿತ್ತು.
ಯಾ, ನೆಕ್ಸ್ಟ್ ಆ ಮೂವಿಗೆ ಬರಬೇಕು ಅಂದ್ಕೊಂಡಿದ್ದೀವಿ. ಅದ್ರದ್ದು ಅನಿಮೇಷನ್ ವರ್ಷನ್ ನೋಡಿದ್ದೀವಿ, ನೋಡಬೇಕು.
ಚಳಿ ಇಪ್ಪುದಿಲ್ಲ ಅಂತ ಹೇಳಿ ಮಾಮೂಲಿ ಅಂಗಿ ಹಾಕೊಂಡು ಬಂದಿತ್ತು, ಕಂಡ್ರೆ ಸ್ವಲ್ಪ ಚಳಿ ಇದ್ದಿತ್ತು.
ಯಾ ಗೈಸ್, ಮೂವಿ ನೋಡೋದ್ರೊಳಗೆ ವಿಡಿಯೋ ಮಾಡೋಕ್ಕೆ ಮರ್ತೋಯ್ತು. ಇದು ಕ್ಲೈಮ್ಯಾಕ್ಸ್ ಮುಗ್ದೋಯ್ತು. Yeah, we are going home.
Movie like ಇದ್ದಿತ್ತು, ನಮಗೆಲ್ಲ ತುಂಬ ಇಷ್ಟ ಆಯಿತು. ಫುಲ್ಲು ಎಮೋಷ್ನಲ್ ಆಯೂ ಇದ್ದಿತ್ತು, ಗಮ್ಮತ್ತಾಯೂ ಇದ್ದಿತ್ತು.
ನನಗೆ ಅಮೇರಿಕಕ್ಕೆ ಬರೋಕ್ಕಿಂತ ಮುಂಚೆ ಎಕ್ಸ್ಪೆಕ್ಟೇಷನ್ ಏನಿದ್ದಿದ್ದಂದರೆ, ಇಲ್ಲೆಲ್ಲ ಜನರಿಗೆ ಮಲ್ಗೋಕ್ಕೆ ಟೈಮ್ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು. ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಎಲ್ಲರೂ ವೀಕ್ ಡೇಸಲ್ಲಿ, ಯೂಶ್ವಲಾಗಿ ವೀಕೆಂಡಲ್ಲಿ ಫುಲ್ಲು ಅವ್ರಿಗೆ ರಾತ್ರಿ ಬೆಳಗ್ಗೆ ಎಲ್ಲ ಒಂದೇ ಅನ್ಕೋತೀನಿ ನಾನು, ನಂಗೆ ಗೊತ್ತಿಲ್ಲ. ವೀಕೆಂಡ್ಸಲ್ಲಿ, I mean week ಡೇಸಲ್ಲಿ 8 ಗಂಟೆಗೆಲ್ಲ ಲೈಟ್ ಆಫ್ ಆಗಿರುತ್ತೆ ಆಲ್ಮೋಸ್ಟ್ ಆಲ್ the time.
ಇವತ್ತು ಸ್ಯಾಟರ್ಡೆ, ಅದಕ್ಕೆ ಇಷ್ಟಪ್ಪ ಕಾರ್ ಇದೆ.
ಯಾ, ಇಷ್ಟೊಂದು ಕಾರ್ ಇದೆ.
ಕಾರ್ ಇರ್ತಿರ್ಲಿಲ್ಲ.
ನಾವು ಬರುವಾಗ ಇಷ್ಟೊಂದು ಚಳಿ ಇರಲಿಲ್ಲ, ಇವಾಗ ಚಳಿ ಇದೆ. ನಿಮ್ಗೆ ಗೊತ್ತಾಗುತ್ತೋ ಇಲ್ವೋ, ಲೈಟ್ ಹತ್ರ ಎಲ್ಲ ಫಾಗ್ ಇದೆ, ಮಂಜಿದೆ. ಸೊ ಜೀಪಲ್ಲಿ ಇಟ್ಟಿತ್ತ.
ಎಂತಕ್ಕೆ ಇಷ್ಟು ದೂರ ಇಟ್ಟಿದ್ದೀರ?
ಸೀರಿಯಸ್ಲಿ.
ಮೂವಿ ರಿವ್ಯೂ ಹೇಳಿ.
ಅಯ್ಯ, ಇವರೇ.
ಅರ್ಥ ಆಯ್ತಾ?
ಓಕೆ.
ಹೌದಾ?
ನಾನು ಅನ್ಕಂಡೆ ಅವ್ರು ಕರ್ಕೊಂಡು ಹೋತ್ರ ಅಂತ ಹೇಳಿ. ಆಯ್ತಾ, ವರ್ತ್ ವಾಚಿಂಗ್. ನನಗಂತೂ ಫುಲ್ ಇಷ್ಟ ಆಯಿತು. ಲೈಕ್ ನಂಗೆ ಆ್ಯನಿಮೇಷನ್ ಇಷ್ಟ, ಈ ಥರ ಕಾರ್ಟೂನ್ಸ್ ಎಲ್ಲ. ಅದು ಸ್ವಲ್ಪ ಎಮೋಷ್ನಲ್ಲು, ಚಿಕ್ಕ ಹುಡುಗಿ ಆಗಿರೋದ್ರಿಂದ ಇನ್ನೂ ಇಷ್ಟ ಆಯಿತು. ಓಕೆ, ಸೀಟ್ಗೂ ಹೀಟರ್ ಬೇಕಾಗುತ್ತಿಲ್ಲಿ. ಸೀರಿಯಸ್ಲಿ ಅಷ್ಟು ಚಳಿ ಇರುತ್ತೆ.
ಈಗ ಟೈಮು 12:05 ಆಯಿತು. ಮನೆಗೆ ಹೋಗೋತ್ತಿಗೆ 12:30 ಆಯ್ತು. ಓಕೆ, ಬಾಯ್. ಇದು ಇನ್ನೊಂದು ದಿನದ ವಿಡಿಯೋ. ಇಲ್ಲಿ ನಾವು ಮೂರು ಜನ ಹಾಗೆ ಮಾವ ಮತ್ತು ಇವರು ಹೊರಗೋಗ್ತಾ ಇದ್ದೀವಿ. ನನಗೆ ಸುಮಾರು ದಿವಸದಿಂದ ಈ ಥರ ಎರಡು ಜುಟ್ಟು ಹಾಕ್ಕೊಂಡು ಆಮೇಲೆ ಜಡೆ ಹಾಕ್ಕೊಂಡು ಹೂ ಮುಡ್ಕಣ್ಕಂತೇಳಿ ಆಸೆ ಇದ್ದಿತ್ತು. ಸುಮ್ಮನೆ ಗಮ್ಮತ್ತಿಗೆ ಆ ಥರ ಮಾಡ್ಕೊಂಡಿದ್ದೆ ಇವತ್ತು. ನಾವೀಗ ಪೆಟ್ರೋಲ್ ಬಂಕಿಗೆ ಬಂದಿತ್ತು. ಊರಲ್ಲೆಲ್ಲ ಹೆಂಗಂತ ಹೇಳಿದ್ರೆ ನಮ್ಮ ಪೆಟ್ರೋಲ್ ಹಾಕೋಕ್ಕೆ ಅಥವಾ ಟೈರಿಗೆ ಗಾಳಿ ಹಾಕೋಕ್ಕೆ ಜನ ಇರ್ತರು. ಇಲ್ಲ ಹಾಗಲ್ಲ, ನಾವೇ ಪೆಟ್ರೋಲ್ ಹಾಕಣ್ಕೊ ಮತ್ತು ಟೈರಿಗೆ ಗಾಳಿ ಹಾಕೋದಿದ್ರು ನಾವೇ ಹಾಕಣ್ಕೊ. ಇಲ್ಲಿ ಹೀಗೆ ಹೆಚ್ಚಿನ ಕೆಲಸ ಎಲ್ಲ ಸೆಲ್ಫ್ ಅವರವರೇ ಮಾಡ್ಕೊಂತ್ರು, ಬೇರೆಯವ್ರಿಗೆ ಹೇಳೋದು ತುಂಬ ಕಮ್ಮಿ. ಇವ್ರೀಗ ಹೋಗಿ ಅಲ್ಲಿ ಹಿಂದೊಂದು ಲೈಟ್ ಕಾಣಿಸ್ತಿತ್ತಲ್ಲ, ಆ ಸ್ಟೋರಿಗೆ ಹೋಗಿ ದುಡ್ಡು ಕೊಟ್ಟು ಬತ್ರು ನಮ್ಗೆ ಎಷ್ಟು ಪೆಟ್ರೋಲ್ ಬೇಕಂತ. ಆಮೇಲೆ ಪೆಟ್ರೋಲ್ ಹಾಕೋದು.
ಹಾಯ್ ಮಾಡಿ.
ಪೆಟ್ರೋಲ್ ಹಾಕೋತಿಗೆ ವೀಡಿಯೋ ಮಾಡೋಕೆ ಹೆದರಿಕೆ ಆಯ್ತು, ಮಾಡಲಿಲ್ಲ.
ರೆಡಿ ಮಾಡು ಪೆಟ್ರೋಲ್ ಹಾಕ್ತಿರೋರ್ಗೆ.
20 ರೂಪಾಯಿ ಸಾಕಲ್ಲ?
20 ರೂಪಾಯಿಯಾ?
ಟಿಪ್ಸ್.
ಇಂಡಿಯಾದ 20 ರೂಪಾಯಿ ಸಾಕು.
ಟೈಮ್ ಅಷ್ಟೊತ್ತಿಗೆ ಆಲ್ರೆಡಿ ರಾತ್ರಿ 8 ಗಂಟೆ ಆಯ್ದಿತ್ತು. ಆದರೂ ಎಷ್ಟು ಬ್ರೈಟ್ ಇತ್ತು ಕಾಣಿ. ಇನ್ನೂ ಕತ್ಲಾಪಕ್ಕೆ ಮಿನಿಮಮ್ 1 ಗಂಟೆ ಆದರೂ ಇತ್ತು. ಇಲ್ಲಿ 9, 10, 9:15 ಹಾಗೆಲ್ಲ ಕತ್ಲಾತ ಇತ್ತೀಗ. ಇಲ್ಲಿ ಹೆಚ್ಚಿನ ಅಂಗಡಿಗಳು 8-9 ಗಂಟೆಗೆ ಕ್ಲೋಸ್ ಆಯ್ತು. ನಾವು ಹೋದ ತುಂಬ ತಡ ಆಯ್ದಿತ್ತು. ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮಿಗೆ ಹತ್ತಿರ ಇಪ್ಪಕ್ಕೆ ಹೋಗಿ ನಮ್ಗೆ ವೀಡಿಯೋ ಮಾಡೋಕೆ ಆಗಲಿಲ್ಲ, ಸಾರಿ. ನೆಕ್ಸ್ಟ್ ಟೈಮ್ ಅದೇ ಅಂಗಡಿಗೆ ಹೋದಲ್ಲಿ ಅಲ್ಲಿ ಎಂತ ಇರುತ್ತಂತ ಹೇಳಿ ತೋರಿಸ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. ಎಲ್ರಿಗೂ thank you so much. ಹೀಗೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.